ನೀವು ದೇಶದ ಬಡತನದ ಬಗ್ಗೆ ಕುರಿತು ಕಾದಂಬರಿ ಬರೀರಿ ಅಂತಂದ್ರೆ, ಈಗ ನಾನು Gruhabhanga ಬರೆದಿದ್ದೇನೆ. ಅದು ನಮ್ಮ ಬಡತನ ಮತ್ತೆ ವಿದ್ಯೆ ಇಲ್ಲದೆ ಇರುವಂಥ ಜೀವನ ಅಷ್ಟೇ ಅದರಲ್ಲಿ ಇರುವುದು. ಆ Gruhabhanga ಓದಿ ಎಲ್ಲ ಏನೋ ಬಡತನ ಕಳ್ಕೊಂಡಿರ್ತಾರೆ, ಏನೂ ಇಲ್ಲ ಅದರಲ್ಲಿ. ನೀವು ಯಾತ Gruhabhanga ಓದ್ತೀರಾ ಅಂತ ಅಂದ್ರೆ, ನೀವು ಅಲ್ಲಲ್ಲೇ ಕಂಡಿರುವಂಥ ಜೀವನವನ್ನ, ಆ ಗೃಹಭಂಗದಲ್ಲಿ ಬರುವಂತಹ ಪಾತ್ರಗಳಿದೆಯಲ್ಲ, ನೀವು ಗ್ರಾಮೀಣ ಪ್ರದೇಶದಿಂದ ಬಂದಿದ್ರೆ ಅಂಥ ಪಾತ್ರ ನಿಮ್ಮೂರಲ್ಲೂ ಇದೆ. ನಿಮ್ಗೆ ಅದಕ್ಕೆ ಹೌದಲ್ಲ, ನಮ್ಮೂರಲ್ಲೇ ಹೀಗೆ ಇತ್ತು, ಅಂಥವ್ರು ಕೆಲವರಾರು ಇದ್ದಾರೆ ಅಂತ ಅನ್ನುವಾಗ ನಿಮ್ಗೊಂದು ಐಡೆಂಟಿಫಿಕೇಶನ್ ಬರುತ್ತೆ. ಅದು ಸಾಹಿತ್ಯವಾಗಿ ನೀವು ಅದನ್ನ, ಅದರಲ್ಲಿ ರಸ ಇದೆ, ನೀವು ಅದನ್ನ ಎಂಜಾಯ್ ಮಾಡ್ತೀರ ಅಷ್ಟೇ. ಬಡತನ ಹೋಗ್ಲಾಡ್ಸೋಕ್ಕೆ Gruhabhanga ಕೈಲಾಗುತ್ತಾ?